ಬೆಂಗಳೂರಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಲೋಕಾ ರೇಡ್ ರೇಡ್ ಆಗ್ತಾ ಇದ್ದಂತೆ ಪಿಎಸ್ಐ ಎಸ್ಕೇಪ್, ಎಚ್ಸಿ ಲೋಕಾ ಬಲೆಗೆ. ಸ್ಟೇಷನ್ ಬೇಲ್ಗೆ ಐವತ್ತೈದು ಸಾವಿರ ಲಂಚಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆ ಮೇಲೆ ಲೋಕಾಯುಕ್ತ ರೇಡ್ ಮಾಡಿದೆ. ಬೆಂಗಳೂರಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಲೋಕಾಯುಕ್ತ ರೇಡ್ ಮಾಡಿರುವಂತದ್ದು. ರೇಡ್ ಆಗ್ತಾ ಇದ್ದಂತೆ ಪಿಎಸ್ಐ ಎಸ್ಕೇಪ್ ಆಗಿದ್ದಾರೆ ಮತ್ತು ಎಚ್ಸಿ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು. ಸ್ಟೇಷನ್ ಬೇಲ್ಗೆ ಐವತ್ತೈದು ಸಾವಿರ ಲಂಚಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು ಪಿಎಸ್ಐ ಮತ್ತು ನಿಂಗರಾಜಗೌಡ ಅವರು. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆ ಮೇಲೆ ಈಗಾಗಲೇ ಲೋಕಾಯುಕ್ತ ರೇಡ್ ಮಾಡಿರುವಂತದ್ದು. ಪಿಎಸ್ಐ ಶಿವರಾಜ್ ಮತ್ತು ಎಚ್ಸಿ ನಿಂಗರಾಜಗೌಡ ಅವರು ಹಣ ಕೇಳಿದ ಆರೋಪ ಕೇಳಿ ಬರ್ತಾ ಇದೆ. ಭೂ ವ್ಯಾಜ್ಯವೊಂದರಲ್ಲಿ ಸ್ಟೇಷನ್ ಬೇಲ್ಗಾಗಿ ಹಣ ಕೇಳಿದ್ರು. ಸತೀಶ್ ಕುಮಾರ್ ಎಂಬುವರಿಗೆ ಬೇಲ್ ನೀಡಲು ಲಂಚಕ್ಕೆ ಬೇಡಿಕೆನ ಇಟ್ಟಿದ್ರು. ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ಹೆಡ್ ಕಾನ್ಸ್ಟೇಬಲ್ ಮತ್ತು ಪಿಎಸ್ಐ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಭೂವ್ಯಾಜ ಸಂಬಂಧ ದೂರುದಾರರ ಸತೀಶ್ ವಿರುದ್ಧ ಕೂಡ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆ ಸಂಬಂಧ ಬೇಲ್ ಕೇಳಲು ಬಂದಿರ್ತಾರೆ. ಆ ಸಂಬಂಧ ಆ ಸಂದರ್ಭದಲ್ಲಿ ಕೂಡ ಇವರು ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಈಗಾಗಲೇ ಲೋಕಾಯುಕ್ತ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಸೈಟ್ನಲ್ಲಿದ್ದ ಕೆಲಸಗಾರರ ಮೇಲೆ ಹಲ್ಲೆ ಹಿನ್ನೆಲೆ ದಾಖಲಾಗಿತ್ತು ಎಫ್ಐಆರ್. ಈ ಸಂಬಂಧ ಸತೀಶ್ನನ್ನ ಬಂಧಿಸಿದ್ದರು ಬ್ಯಾಡರಹಳ್ಳಿ ಪೊಲೀಸರು. ಸ್ಟೇಷನ್ ಬೇಲ್ ಮೇಲೆ ಸತೀಶ್ ರಿಲೀಸ್ಗೆ ಐವತ್ತೈದು ಸಾವಿರವನ್ನ ಬೇಡಿಕೆ ಇಟ್ಟಿದ್ರಂತೆ. ಐವತ್ತೈದು ಸಾವಿರ ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಲೋಕಾಯುಕ್ತ ಬಲೆಗೂ ಕೂಡ ಈಗಾಗಲೇ ಇಬ್ಬರು ಕೂಡ ಶಿವರಾಜೇಗೌಡ ಮತ್ತು ಶಿವರಾಜ್ ಗೌಡ ಮತ್ತು ಲಿಂಗರಾಜಗೌಡ ಅವರು ಈಗಾಗಲೇ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು.